ನಮ್ಮ ದೇಶದ ಸಾಂಸ್ಕೃತಿಕ ಕೇಂದ್ರ ಅಂತ ಹೇಳಿದರೆ ದೇವಾಲಯ. ಅದು ಕೇವಲ ಪೂಜೆ ಪುನಸ್ಕಾರದಲ್ಲೇ ಸಾಗಬಾರದು. ನಮಗೆ ಸಾಂಸ್ಕೃತಿಕ, ಶೈಕ್ಷಣಿಕ, ಧಾರ್ಮಿಕ ಹಾಗೂ ಅದರ ಜೊತೆಯಲ್ಲಿ ರಾಜಕೀಯವಾಗಿ, ಅರ್ಥಾತ್ ಒಬ್ಬ ದೇಶವನ್ನು ಆಳ್ತಕ್ಕಂತಹ ಉತ್ತಮೋತ್ತಮವಾಗಿರ್ತಕ್ಕಂತಹ ವಿವೇಕತೆಯ ವ್ಯಕ್ತಿಯನ್ನು ತಯಾರು ಮಾಡ್ತಕ್ಕಂತಹ ಒಂದು ಕೇಂದ್ರಗಳಾಗಬೇಕು. ರಾಜಕೀಯ ಕೇಂದ್ರ ಆಗಬಾರದು. ದೇಶಕ್ಕೆ ಒಬ್ಬ ವ್ಯಕ್ತಿ ಹೇಗೆ ನಡ್ಕೊಳ್ಬೇಕು ಅಂತಕ್ಕಂಥದ್ದು ಅಲ್ಲವನ್ನು ತಿಳಿಬೇಕು. ಆ ದೃಷ್ಟಿಯಲ್ಲಿ ನಾನು ಜನಮನದ ಮೂಲಕವೂ ನಿಮಗೆ ಹಕ್ಕೊತ್ತಾಯ ಮಾಡ್ತಿದ್ದೀನಿ. ಭಾವೈಕ್ಯತೆಯ ಕೇಂದ್ರಗಳು ದೇವಾಲಯಗಳು. ನೀವು ನಮ್ಮೂರಿಗೆ ಬನ್ನಿ, ಬೇಲೂರಿಗೆ ಬನ್ನಿ, ಮುಂದೆ ಏನು ಗತಿ? ನಿಮಗೆ ಒಂದು ಪ್ರಶ್ನೆ ಹಾಕ್ತಿದ್ದೀನಿ, ಮುಂದೇನು ಗತಿ? ಭಾವೈಕ್ಯತೆಗೆ ನೋಡಿ, ಬೇಲೂರಿನಲ್ಲಿ ಲಕ್ಷಾಂತರ ಜನ ಸೇರ್ತಾರೆ. ಅದು ಒಂದು ಪ್ರಮುಖವಾದ ಮುಹೂರ್ತಕ್ಕೆ ರಥ ಎಳಿತಾರೆ. ಆದರೆ ಅಷ್ಟು ಜನ ಸೇರುವಾಗ ಒಬ್ಬ ಮೌಲ್ವಿ ಬರ್ತಾರಲ್ಲಿ, ಅವನಿಗೆ ಯಾವ ಎಸ್ಕಾರ್ಟೂ ಇಲ್ಲ. ಸೀದಾ ಬಂದು ಆತ ರಥದ ಮುಂದೆ ಚನ್ನಕೇಶವನಿಗೆ ನಮಾಜ್ ಮಾಡಿ, ಪ್ರಾರ್ಥನೆ ಮಾಡಿ, ದೇವಸ್ಥಾನದಿಂದ ಮರ್ಯಾದೆಯನ್ನು ಸ್ವೀಕಾರ ಮಾಡಿಕೊಂಡು ತದನಂತರಕ್ಕೆ ರಥ ಎಳೀಬೋದು ಅಂದಮೇಲೆ ರಥ ಎಳೆಯುವಂಥದ್ದು ಮಾಡಿದ್ದೀವಿ. ಇಂಥ ಭಾವೈಕ್ಯತೆಯನ್ನು ಸಮಾಜದಲ್ಲಿ ನಿಮ್ಮ ಜನಕ್ಕೆ ನಮ್ಮ ಸರ್ಕಾರಗಳಾಗಲಿ ಅಥವಾ ಖಾಸಗಿ ಸಂಸ್ಥೆಗಳಾಗಲಿ ನಾವೆಲ್ಲ ಬಂದು ನಾವೆಲ್ಲ ಬಂದು ಅಂತಕ್ಕಂಥದ್ದನ್ನು ತೋರಿಸೋದಕ್ಕೆ ಕಾಯ್ದಿರಿಸ್ಕೊಳ್ದಲೇ ಹೋದರೆ ಮುಂದಿನ ಪೀಳಿಗೆಗೆ ಗತಿ ಏನು? ಆದ್ದರಿಂದ ಹೊಸ ದೇವಾಲಯಗಳ ನಿರ್ಮಾಣ, ದೇವರಿಗೆ ಚಿನ್ನ ಬೆಳ್ಳಿ ಆಭರಣ ಇವೆಲ್ಲ ತೊಡಿಸುವುದಕ್ಕಿಂತ ಹಸನ್ಮುಖಿಯಾಗಿ ಮುಖಾಮುಖಿಯಾಗ್ತಕ್ಕಂಥ ರೀತಿಯಲ್ಲಿ ಸಂಸ್ಕಾರ ಕೇಂದ್ರಗಳನ್ನಾಗಿ ದೇವಾಲಯಗಳನ್ನ ಕಟ್ಟಬೇಕು ಅಂತಕ್ಕಂಥದ್ದು ನಾನು ಪೂಜಾರಿಯಾಗಿ ನನ್ನ ಹಕ್ಕೊತ್ತಾಯ. ಇನ್ನೊಂದು, ನೀವು ಕೇಳಿದ ಹಾಗೆ ನಾನು ಮೊನ್ನೆ ಈಗಲೂ ಕೂಡ ನಮ್ಮ ಶಾಸ್ತ್ರಗಳಿಗೆ ಹೇಳಿದೆ, ದೇವಾಲಯಗಳು ಪಾಳು ಬೀಳ್ತಾ ಇದೆ, ಯಾರೂ ಅದನ್ನು ಗಮನಿಸ್ತಾ ಇಲ್ಲ. ಕಾರಣ ಅರ್ಚಕದ ಸಮಸ್ಯೆ ಇದೆ. ಯಾರು ಅರ್ಚಕ ವೃತ್ತಿಗೆ ಬರೋಲ್ಲ. ಮೂವತ್ತು ರೂಪಾಯಿ ಸಂಬಳಕ್ಕೆ ಅಂತ ಕರೆದ್ರೆ ಇವತ್ತು ಅದೆಲ್ಲ ಆ ತ್ಯಾಗಕ್ಕೆ ಬರೋಲ್ಲ. ಅದಕ್ಕಾಗಿಯೇ ನಾನು ನನ್ನ ಮನೆ ಭಾಷೆ ತಮಿಳಾದರೂ ಸಂಸ್ಕೃತದಲ್ಲಿರುವ ಮಂತ್ರಗಳನ್ನು ಕನ್ನಡ ನಾಡಿನ ಜನ ಕನ್ನಡದಲ್ಲಿ ತಿಳ್ಕೊಂಡು ತನ್ಮೂಲಕ ಆ ಊರಿನಲ್ಲಿ ಅಲ್ಲಲ್ಲಿಯ ಯುವಕರು ಯುವತಿಯರು ಇದು ನಮ್ಮ ಊರಿನ ಇತಿಹಾಸದ ಶ್ರದ್ಧಾ ಕೇಂದ್ರ ಅಂತ ಹೇಳಿ ದೀಪ ಹಚ್ಚುವುದರ ಮೂಲಕ ಸಂಸ್ಕೃತ ರಕ್ಷಿಸಿಕೊಳ್ಬೇಕು ಅನ್ನುವುದಕ್ಕೆ ಭಾಷೆ ಮುಖ್ಯ ಅಂತ ಹೇಳಿ ನಾನು ಹಕ್ಕೊತ್ತಾಯ ಮಾಡಿಕೊಳ್ತಿದ್ದೇನೆ. ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿ, ಖಂಡಿತ ನಮಗೆ ಕನ್ನಡವೂ ಬೆಳೆಯುತ್ತೆ, ಚೆನ್ನುಡಿಯೂ ಆಗುತ್ತೆ, ಮುನ್ನುಡಿಯೂ ಆಗುತ್ತೆ, ಬೆನ್ನುಡಿಯೂ ಆಗುತ್ತೆ, ಜನಮನದ ನುಡಿಯೂ ಆಗುತ್ತೆ.